ನಮಸ್ಕಾರ, ತುಂಬ ಸಮಯದ ನಂತರ ನಾನು ಬಂದಿದ್ದೇನೆ. ಎಲ್ಲಿಗೆ? ಭಾರತ್ ಸಿನಿಮಾಸಿಗೆ ಮೀರಾ ಎಂಬ ತುಳು ಸಿನಿಮಾದ ಪ್ರೀಮಿಯರ್ ನೋಡಲಿಕ್ಕೆ. ನಾನು ಬರುವ ಮೊದಲು ತುಂಬ ಜನ ಬಂದಿದ್ದರು. ಈ ಕೈಯಲ್ಲಿ ಬಂಗಾರ ಕಾಣ್ತದಲ್ಲ, ಅದೇ ನಮ್ಮ ಪಿಕ್ಚರ್ನ ಪ್ರೊಡ್ಯೂಸರ್, ಅಸ್ತ್ರ ಗ್ರೂಪ್ನ ಓನರು ಲಂಚುಲಾಲ್. ಸ್ವಲ್ಪ ಟೆನ್ಷನ್ ಆಗಿ ನಿಂತಿದ್ದಾನಲ್ಲ, ಇದೇ ಈ ಸಿನಿಮಾದ ಡೈರೆಕ್ಟರ್ ಅಶ್ವಥ್ ಅಂತ. ಮೀರಾ ಸಿನಿಮಾಕ್ಕೆ ನಾನು ಬರೋಕ್ಕಿಂತ ಮೊದಲೇ ಎಲ್ಲ ಡೆಕೋರೇಷನ್ ಎಲ್ಲ ಮಾಡಿ ತುಂಬ ಚೆನ್ನಾಗಿ ಸೆಟ್ ಮಾಡಿ ಇಟ್ಟಿದ್ದಾರೆ. ಗ್ರ್ಯಾಂಡ್ ಪ್ರೀಮಿಯರ್ ಶೋಗೆ ಆಲ್ಮೋಸ್ಟ್ ಎಲ್ಲ ಸೆಟ್ ಆಗಿತ್ತು. ಇನ್ನು ಜನ ಬರಲಿಕ್ಕೆ ಬಾಕಿ. ಡೆಕೋರೇಷನ್ ಎಲ್ಲ ಸೂಪರ್ ಆಗಿದೆ ಮಾರ್ರೆ. ಈ ಮಂಗನಂತೆ ಮಾಡ್ತಿರೋದು ನನ್ನೊಬ್ಬ ಫ್ರೆಂಡು ಜಯೇಶ್ ಮೇಲ್ ಅಂತ, ನೀವು ಇನ್ಸ್ಟಾಗ್ರಾಮಲ್ಲಿ ನೋಡ್ತಾ ಇರ್ಬೋದು. ಈ ಚೆಂದಾಗಿ ಕಾಣ್ತಿದ್ದಲ್ಲ ಸೂಪರಾಗಿ, ಅದೇ ಸಿನಿಮಾದ ಹೀರೋಯಿನ್. ಮತ್ತು ಗ್ಲಾಸ್ ಹಾಕಿದ್ದಲ್ಲ ಚಿಕ್ಕ ಹುಡುಗಿ, ಅವಳು ಈ ಸಿನಿಮಾದಲ್ಲಿ ಇಂಪಾರ್ಟೆಂಟ್ ರೋಲ್ ಮಾಡಿದ್ದಾಳೆ. ಅದು ನಿಮಗೆ ಸಿನಿಮಾ ನೋಡಿದ ಮೇಲೆ ಗೊತ್ತಾಗುತ್ತೆ. ಮಂಜುರಾಯ್ ಅವರು ಟಿವಿಗೆ ಇಂಟರ್ವ್ಯೂ ಕೊಡ್ತಿದ್ದಾರೆ. ಮತ್ತು ಪ್ರಕಾಶ್ ಪಾಂಡೇಶ್ವರು ಈ ಸಿನಿಮಾ ನೋಡಲಿಕ್ಕೆ ಗೆಸ್ಟಾಗಿ ಬಂದಿದ್ದಾರೆ. ಮತ್ತು ಸಿನಿಮಾದ ಪ್ರೊಡಕ್ಷನ್ ಮ್ಯಾನೇಜರ್ ಪ್ರಜ್ವಲ್ ಶೆಟ್ಟಿ ಮತ್ತು ಕಾಮಿಡಿ ಕಿಲಾಡಿ ರಾಧೇಶ್ ಅವರು ಕೂಡ ಬಂದಿದ್ದರು. ಡೈರೆಕ್ಟರ್ ಮುಖದಲ್ಲಿ ತುಂಬ ಟೆನ್ಷನ್ ಇದೆ, ಇರಲೇಬೇಕಲ್ಲ, ಫಸ್ಟ್ ಸಿನಿಮಾ ಅಲ್ಲ, ಅದು ಆಲ್ಮೋಸ್ಟ್ ಇರ್ತದೆ. ಹೀರೋಯಿನ್ ಫೋನ್ ಇಟ್ಕೊಂಡು ಎಲ್ಲರನ್ನು ಕರೆಯುವುದರಲ್ಲಿ ಫುಲ್ಲು ಬ್ಯುಸಿಯಾಗಿತ್ತು. ಹನಿ ಹನಿ ಸೇರಿ ಸಾಗರದಾಗೆ ಸ್ವಲ್ಪ ಸ್ವಲ್ಪ ಜನ ಬಂದು ಜನ ಸಾಗರಣೆ ಆಯಿತು. YP ಅವರು ಮೈಕ್ ಇಟ್ಕೊಂಡು ಎಲ್ಲ ಗಣ್ಯ ವ್ಯಕ್ತಿಗಳನ್ನು ಸ್ಟೇಜಿಗೆ ಕರೆಯುವುದರಲ್ಲಿ ಫುಲ್ ಬ್ಯುಸಿ ಆದರು. ನಮ್ಮ ಸ್ವರಾಜ್ ಶೆಟ್ಟಿ ಅವರು ಕೂಡ ಬಂದರು. ಇವ್ರದ್ದು ನೆಕ್ಸ್ಟ್ ಒಂದು ಸಿನಿಮಾ ಬರ್ತಿದೆ, ನೆತ್ತರಗೆರೆ ಅಂತ, ಎಲ್ಲರೂ ನೋಡಿ ನೋಡಿ. ನಮ್ಮ ಪ್ರೊಡ್ಯೂಸರನ್ನು ಸ್ಟೇಜಿಗೆ ಕರೆದರು, ಡೈರೆಕ್ಟರ್ ಅವರನ್ನು ಕೂಡ ಸ್ಟೇಜಿಗೆ ಕರೆದರು. ತುಳು ಸಿನಿಮಾದ ಹಿರಿಯರು ದೀಪ ಹಚ್ಚಿ ಕಾರ್ಯಕ್ರಮವನ್ನು ಆರಂಭಿಸಿದರು. ನೋಡಿ, ಇವರೇ ನಮ್ಮ JP Thuminad ಅಂತ. ಈ ಸಿನಿಮಾದಲ್ಲಿ ಇಂಪಾರ್ಟೆಂಟ್ ರೋಲ್ ಮಾಡಿದ್ದಾರೆ, ಅಂದರೆ ತುಂಬ ಒಳ್ಳೆಯೊಂದು ರೋಲ್ ಮಾಡಿದ್ದಾರೆ. ನಿಮಗೆಲ್ಲರಿಗೂ ಈ ರೋಲು ತುಂಬ ಇಷ್ಟ ಆಗುತ್ತೆ. ನೋಡಿ, ನಮ್ಮ ಬಿಗ್ ಬಾಸ್ನ ಅವಿನಾಶ್ ಶೆಟ್ಟಿ ಅವರು ಕೂಡ ಇದ್ದಾರೆ. ಎಲ್ಲ ಕಾರ್ಯಕ್ರಮ ಆದಮೇಲೆ ಎಲ್ಲರೂ ಥಿಯೇಟರ್ನೊಳಗೆ ಹೋದರು. ಸಿನಿಮಾ ಸ್ಟಾರ್ಟ್ ಆಯಿತು. ಸಿನಿಮಾದ ಬಗ್ಗೆ ಹೇಳುವುದಾದರೆ ಸಿನಿಮಾ ತುಂಬ ಒಳ್ಳೆಯದಾಗಿತ್ತು. ಅಂದರೆ ನಾರ್ಮಲ್ ತುಳು ಸಿನಿಮಾ ಥರ ಇರಲಿಲ್ಲ, ಸ್ವಲ್ಪ ಡಿಫ್ರೆಂಟಾಗಿ ಮಲಯಾಳಂ ಫ್ಲೇವರಲ್ಲಿತ್ತು. ಇದರ ಕಲರಿಂಗ್ ಆಗಲಿ ಎಲ್ಲವೂ ಮಲಯಾಳಂ ಥರನೇ ಇತ್ತು. ಇದರಲ್ಲಿ ನನಗೆ ತುಂಬ ಇಷ್ಟ ಆದದ್ದು JP Thuminad ಅವರ ಈ ಕ್ಯಾರೆಕ್ಟರ್ ತುಂಬ ಚೆನ್ನಾಗಿ ಮಾಡಿದರು. ಬೇರೆ ಎಲ್ಲ ಆರ್ಟಿಸ್ಟ್ಗಳು ತುಂಬ ಚೆನ್ನಾಗಿ ಮಾಡಿದರು. ಅವರವರಿಗೆ ಕೊಟ್ಟ ರೋಲಿಗೆ ಅವರವರು ಜಸ್ಟಿಸನ್ನು ಕೂಡ ಕೊಟ್ಟಿದ್ದರು. ಸಿನಿಮಾ ಮುಗಿಯಿತು. ಸಿನಿಮಾ ಮುಗಿದ ಮೇಲೆ ಎಲ್ಲರಿಗೊಂದು ಸರ್ಪ್ರೈಸ್ ಕಾದಿತ್ತು. ಸಿನಿಮಾದಲ್ಲಿ ನಟನೆ ಮಾಡಿರುವ ಮತ್ತು ಸಿನಿಮಾ ನೋಡಲಿಕ್ಕೆ ಬಂದ ಎಲ್ಲ ಗಣ್ಯ ವ್ಯಕ್ತಿಗಳನ್ನು ವೇದಿಕೆ ಮೇಲೆ ಕರೆಯಲಾಯಿತು. ನಂತರ ಒಂದು ಕೇಕ್ ಬಂತು. ಕೇಕ್ ಮೇಲೆ ಏನು ಬರೆದಿತ್ತು ಅಂತ ನೋಡಿದರೆ, 1 CR golden premiere show. ಅಂದರೆ ಈ ಪ್ರೀಮಿಯರ್ ಶೋ ಅಲ್ಲಿ ಈ ಚಿತ್ರತಂಡ 1 CR ಅಂದರೆ 1 ಕೋಟಿ ತನಕ ಕಲೆಕ್ಷನ್ ಮಾಡಿದೆ ಅಂತ. ಇದು ತುಳು ಸಿನಿಮಾದ ಇತಿಹಾಸದಲ್ಲೇ ಮೊದಲ ಬಾರಿಗೆ. ಒಂದು ತುಳು ಸಿನಿಮಾ ಒಂದು ತಿಂಗಳು ಓಡಿದರೂ ಕೂಡ 1 ಕೋಟಿ ಕಲೆಕ್ಷನ್ ಆಗುವುದಿಲ್ಲ, ತುಂಬ ಕಷ್ಟ. ಆದರೆ ಈ ಸಿನಿಮಾ 1 ಕೋಟಿಯನ್ನು ಒಂದೇ ಪ್ರೀಮಿಯರ್ ಶೋದಲ್ಲಿ ಕಲೆಕ್ಷನ್ ಮಾಡಿ, ಅದು ತುಳು ಅಂತಲ್ಲ, ಕನ್ನಡ ಇಂಡಸ್ಟ್ರಿಯಲ್ಲಿ ಕೂಡ ಒಂದು ಇತಿಹಾಸವನ್ನು ಬರೆದಿದೆ. ಈ ಸಿನಿಮಾ ಏಪ್ರಿಲ್ 11ಕ್ಕೆ ರಿಲೀಸ್ ಆಗ್ತಿದೆ. ಎಲ್ಲರೂ ಕುಟುಂಬ ಸಮೇತರಾಗಿ ಬಂದು ನೋಡಿ. ಮಾತೆಲ್ಲ ಬಲೆ ತೂಲೆ, ಸಿನಿಮಾ ಮಸ್ತ್ ಎಡ್ಡುಂಡು. ನಿಕ್ಲೆ ನಿಕ್ಲು ಕೊರ್ನ ಕಾಸಿಗೆ ಮೋಸ ಆವಂದು. Thank you.